Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮಂಗಳವಾರ ನಮಗೆ ಆಷಾಢ ನವರಾತ್ರಿಗಳಲ್ಲಿ ಇದು ಆರನೇ ದಿನ. ಒಂದು ಕಡೆ ಮಂಗಳವಾರ ಮೊದಲನೇ ದಿನ ತಿಂಗಳಲ್ಲಿ, ಹಾಗೂ ಅದರ ಜೊತೆ ಷಷ್ಠಿ ಕೂಡ ಇದೆ. ನೋಡಿ, ಇಷ್ಟೆಲ್ಲ ವಿಶೇಷತೆಗಳು ಒಂದೇ ದಿನ ಬಂದಿದೆ. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಜನಕ್ಕೆ ಅಕ್ಕ ನಮಗೆ ಐದನೇ ತಾರೀಕು ಸಂಬಳ, ಏಳನೇ ತಾರೀಕು ಸಂಬಳ, ಹತ್ತನೇ ತಾರೀಕು ಈ ಥರ ಸಂಬಳ ಇರುತ್ತೆ ಅಂತ ಹೇಳ್ತಾರೆ. ಅಂದರೆ ದುಡಿಯೋದಕ್ಕೆ ಹೋಗ್ತಾರಲ್ವ, ಅವ್ರಿಗೆ ಒಂದು ಸ್ಯಾಲ್ರಿ ಅನ್ನೋದು ಒಂದು ಡೇಟ್ ಫಿಕ್ಸ್ ಆಗಿರುತ್ತೆ. ಆ ಡೇಟಿಗೆ ಸಂಬಂಧ ಇಲ್ಲ. ನಾನು ಇಲ್ಲಿ ತಿಳಿಸ್ತಾ ಇರುವಂಥದ್ದು ಒಂದನೇ ತಾರೀಕು ನಾವು ತಿಂಗಳಲ್ಲಿ ಬರುವಂಥ ಮೊದಲನೆಯ ದಿನ ಈ ಪರಿಹಾರವನ್ನು ಮಾಡಿಕೊಂಡಿದ್ದೆ ಆದರೆ ನಮಗೆ ಆ ತಿಂಗಳು ಪೂರ್ತಿ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಎಷ್ಟೋ ಜನ ತಿಂಗಳು ಪೂರ್ತಿ ಕಷ್ಟಪಟ್ಟರು ಕೂಡ ಒಂದು ಹತ್ತು ಸಾವಿರ ಕೂಡ ದುಡಿಯೋದಕ್ಕಾಗೋದಿಲ್ಲ. ಅಂಥವರು ತುಂಬ ಕಷ್ಟಪಡ್ತಾ ಇದ್ದೀವಕ್ಕ, ನಾವು ಹಾರ್ಡ್ ವರ್ಕ್ ಜಾಸ್ತಿ ಮಾಡ್ತಾಯಿದ್ದೀವಿ, ಆದರೂ ನಮಗೆ ಸಂಬಳ ತುಂಬ ಕಡಿಮೆ ಇದೆ, ಅದನ್ನು ಮನೆಗೆ ಉಪಯೋಗಿಸ್ಕೊಳ್ಳೋದ, ನಮಗಾಗಿ ತಗೊಳ್ಳೋದ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಒಂದು ಕಡೆ ಇಡೋಣ ಅಂದರೂ ಕೂಡ ಒಂದು ಹತ್ತು ರೂಪಾಯಿ ಕೂಡ ನಮಗೆ ಸೇವಿಂಗ್ ಆಗೋದಿಲ್ಲ ಅಂತ ಹೇಳ್ತಾರೆ. ಅಂತಹವರು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ, ನಿಮಗೆ ಆದಾಯ ಜಾಸ್ತಿ ಆಗುತ್ತೆ. ನಾವು ಇದನ್ನು ತಲೆ ಕೆಡಿಸ್ಕೊಳ್ಬಾರ್ದು. ಎಷ್ಟು ದುಡಿತಾ ಇದ್ದೀವಿ ಅನ್ನೋದಕ್ಕಿಂತ ನಾವು ಎಷ್ಟು ಉಳಿತಾಯ ಮಾಡ್ತಾ ಇದ್ದೀವಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಉಳಿತಾಯದ ಮೇಲೆ ಯಾರು ಜಾಸ್ತಿ ಕಾನ್ಸಂಟ್ರೇಷನ್ ಇಡ್ತಾರೆ ಅವ್ರಿಗೆ ತುಂಬ ಚೆನ್ನಾಗಿ ಬಹಳ ಬೇಗ ಶ್ರೀಮಂತರಾಗಬಹುದು. ನಾವು ಲಕ್ಷ ದುಡಿತಾ ಇದ್ದೀವಿ ಅಂದರೆ ಅದಕ್ಕೆ ನಾವು ಕಡಿವಾಣ ಹಾಕ್ಕೊಂಡಿಲ್ಲ ಅಂದರೆ ಅದು ಅಷ್ಟೂ ಕೂಡ ಖರ್ಚಾಗ್ಬಿಡುತ್ತೆ. ಯಾಕಂದರೆ ಎಷ್ಟೇ ದುಡ್ಡಿದ್ರೂ ಕೂಡ ಮನುಷ್ಯನ ಹತ್ರ ಖರ್ಚು ಮಾಡ್ಕೊಳ್ಳೋದು ಜಾಸ್ತಿ ಇರುತ್ತೆ. ಆ ಖರ್ಚುಗಳು ತುಂಬಾ ಇದೆ, ಗೊತ್ತಾಗ್ತಾ ಇಲ್ಲ ಯಾಕೆ ಈ ಥರ ಆಗ್ತಾಯಿದೆ ಅಂತಂದ್ಬಿಟ್ಟು ಅಂತ. ಕೆಲವೊಂದು ಬಾರಿ ನಮಗೆ ಈ ಸಮಾರಂಭಗಳು, ಈ ಫ್ರೆಂಡ್ಸ್ ಜೊತೆ ಹೋಗೋದು, ಮತ್ತು ಬೇಡದ ಖರ್ಚುಗಳು ಇದೆಲ್ಲವೂ ಇದ್ದೇ ಇರುತ್ತೆ. ಕೆಲವೊಂದು ಬಾರಿ ಅದು ಅವಶ್ಯಕತೆ ಇರೋದಿಲ್ಲ, ಆದರೂ ಕೂಡ ಅದು ಅವಶ್ಯಕತೆಯೇ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ. ಅಂತಹ ಸಮಯಗಳಲ್ಲಿ ಅದು ಎಲ್ಲವೂ ಕೂಡ ಉಳಿತಾಯ ಆಗಬೇಕು. ಯಾವುದೇ ಒಂದು ರೀತಿಯಲ್ಲೂ ಕೂಡ ನಮಗೆ ಜಾಸ್ತಿ ದುಡ್ಡನ್ನು ನಾವು ಖರ್ಚು ಮಾಡೋದಕ್ಕಾಗೋದಿಲ್ಲ, ಕಷ್ಟ ಜಾಸ್ತಿ ಇದೆ ಅಂತ ಹೇಳಿದ್ರೆ ಈ ಪರಿಹಾರಗಳನ್ನು ಆರಾಮಾಗಿ ತಿಂಗಳಲ್ಲಿ ಬರುವಂಥ ಮೊದಲನೆಯ ದಿನ ಬಹಳ ಮುಖ್ಯವಾಗಿರುತ್ತೆ, ಮಾಡ್ಕೊಳ್ಳಿ. ಯಾಕಂದರೆ ಎಷ್ಟೇ ಕಷ್ಟಪಟ್ಟರೂ ಕೂಡ ತುಂಬ ಜನಕ್ಕೆ ಸಂಬಳ ಅನ್ನೋದು ತುಂಬ ಕಡಿಮೆ ಇರುತ್ತೆ ಸ್ನೇಹಿತರೆ. ಹಾರ್ಡ್ ವರ್ಕ್ ಮಾಡ್ತಾ ಇರ್ತೀವಿ, ದಿನ ಪೂರ್ತಿ ದುಡಿತಾ ಇರ್ತೀವಿ, ನೋಡಿದ್ರೆ ನಮ್ಮ ಕೈಯಲ್ಲಿ ಬಿಡಿಗಾಸು ಇರೋದಿಲ್ಲ, ಮತ್ತೆ ನಾವು ಸಾಲ ಮಾಡ್ಕೊಳ್ಬೇಕು, ಈ ಥರ ಎಲ್ಲ ಇರುತ್ತೆ. ಮಂಗಳವಾರದ ದಿನ ಯಾವುದೇ ಕಾರಣಕ್ಕೂ ಸಾಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಸಾಲವನ್ನು ಕೊಡಬಹುದು. ಕೊಟ್ಟಾಗ ಅದು ಮತ್ತೆ ಮತ್ತೆ ನಿಮಗೆ ಬರುತ್ತೆ. ಆದರೆ ಸಾಲ ತಗೊಂಡಿರ್ತಾರೆ ನೋಡಿ, ಆ ದಿನ ತಗೊಳ್ಳುವಂಥವ್ರಿಗೆ ಸಮಸ್ಯೆ ಜಾಸ್ತಿ ಆಗುತ್ತೆ, ಅವಮಾನಗಳು ತುಂಬ ಪಡ್ತಾರೆ, ಇನ್ನೂ ಸಾಲಗಳು ಮಾಡ್ಕೊಳ್ತಾನೆ ಇರ್ತಾರೆ. ಮತ್ತೆ ಅವ್ರ ಮನೆ ಹತ್ರ ಬಂದು ಎಲ್ಲರೂ ಕೂಡ ದುಡ್ಡು ಕೊಡಿ, ಈ ಥರ ನೀವು ತಗೊಂಡಿದ್ದೀರಾ ಅಂತೆಲ್ಲ ಕೂಡ ಅವಮಾನ ಮಾಡ್ತಾರೆ. ಅದಕ್ಕೆ ಮಂಗಳವಾರದ ದಿನ ಆದಷ್ಟು ನೀವು ತೀರಿಸೋದಕ್ಕೆ ಪ್ರಯತ್ನ ಮಾಡಿ, ತಗೊಳ್ಳೋದಕ್ಕೆ ಮಾತ್ರ ಹೋಗಬೇಡಿ. ಈ ಥರ ನಮಗೆ ಗೊತ್ತೇ ಆಗೋದಿಲ್ಲ. ಮಂಗಳವಾರ ಕುಜನಿಗೆ ಸಂಬಂಧಪಟ್ಟಂತೆ ಕೆಂಪು ಕಲ್ಲರಲ್ಲಿರುವಂಥ ಪದಾರ್ಥಗಳನ್ನು ನಾವು ಆಹಾರವಾಗಿ ಸೇವನೆ ಮಾಡಬಾರ್ದು, ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬಾರ್ದು, ಹಾಗೆ ದೂರ ಪ್ರಯಾಣಗಳು ಅಂತ ಹೋಗ್ಬಾರ್ದು ಮಂಗಳವಾರದ ದಿನಗಳಲ್ಲಿ. ಆದರೆ ನಾವು ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬಾರ್ದು. ಆದರೆ ಕೆಂಪು ಬಟ್ಟೆಗಳಿಂದ ನಾವು ಕೆಲವೊಂದು ದಿನ ಪರಿಹಾರಗಳನ್ನು ಮಾಡ್ಕೊಳ್ತೀವಿ ನೋಡಿ ಮಂಗಳನಿಗೆ. ಅದು ರಿಪೀಟ್ ನಮಗೆ ಬೇಗನೆ ಏನೇ ಒಂದು ಮಾಡಿದ್ರೂ ಕೂಡ ಮಂಗಳನ್ನು ಏನು ಮಾಡ್ತಾನೆ ಗೊತ್ತಾ, ಪದೇ ಪದೇ ನಮ್ಮ ಕೈಯಲ್ಲಿ ಅದನ್ನು ಮಾಡಿಸ್ತಾನೆ. ಅದಕ್ಕೋಸ್ಕರನೇ ನಾವು ಕೆಲವೊಂದು ಆ ದಿನಗಳಲ್ಲಿ ಮಾಡಬಹುದು, ಕೆಲವೊಂದು ಮಾಡಬಾರ್ದು ಅನ್ನೋದಿದೆ. ಹಿರಿಯರು ಹೇಳ್ಕೊಡ್ತಾ ಇರ್ತಾರೆ ನೋಡಿ ನಮಗೆ, ಈ ದಿನ ಇದನ್ನು ಮಾಡಬೇಡಿ ಅಂತಂದ್ಬಿಟ್ಟು. ನೈಲ್ಸ್ ಕಟ್ ಮಾಡಬಾರ್ದು, ಹಾಗೆ ಹೇರ್ ಕಟ್ಟಿಂಗ್ ಮಾಡಬಾರ್ದು, ಅದು ನಮಗೆ ಹಾನಿಯಾಗುತ್ತೆ, ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಅವುಗಳನ್ನು ಮಂಗಳವಾರದ ದಿನಗಳಲ್ಲಿ ಮಾಡ್ಕೊಳ್ಬಾರ್ದು. ಇನ್ನು ನೀವು ಸಂಜೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾರಿಗೆ ದೃಷ್ಟಿದೋಷಗಳಿರುತ್ತೆ ನೋಡಿ, ದೃಷ್ಟಿದೋಷ ಅನ್ನೋದು ಎಂಥ ಬಡವ್ರಿಗೂ ಕೂಡ ಇರುತ್ತೆ ಸ್ನೇಹಿತರೆ. ಯಾಕಂದರೆ ಆ ಕಣ್ಣು ದೃಷ್ಟಿ ಅನ್ನೋದು ಆ ಥರ ಇರುತ್ತೆ. ಎಷ್ಟೋ ನಾವು ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳಿದ್ರು ನಾವು ಬೇರೆಯವ್ರನ್ನ ನೋಡ್ತಾ ಇರ್ತೀವಿ, ಅವ್ರು ಏನು ಹಾಕ್ಕೊಂಡಿದ್ದಾರೆ, ಅವ್ರ ಲೈಫ್ ಸ್ಟೈಲ್ ಯಾವ ಥರ ಇದೆ, ಅವ್ರು ಹೆಂಗೆ ಈ ಥರ ಶ್ರೀಮಂತರಾಗ್ತಾ ಇದ್ದಾರೆ, ಈ ರೀತಿ. ಯಾಕಂದರೆ ನಮ್ಮದ ನಾವು ಬಿಟ್ಟು ಬೇರೆಯವ್ರನ್ನ ನೋಡ್ಕೊಳ್ತಾ ಇರ್ತೀವಿ. ಆಗ ಅದೇ ಒಂದು ದೃಷ್ಟಿ ಅನ್ನೋದು. ಆ ಥರ ದೃಷ್ಟಿಗಳಾದಾಗ ಏಳಿಗೆ ಅನ್ನೋದು ಆಗೋದಿಲ್ಲ, ನಮ್ಮ ಸಂಬಂಧಗಳಲ್ಲೇ ಆಗ್ತಾ ಇರುತ್ತೆ. ಇದನ್ನೆಲ್ಲ ನಾವು ಪರಿಚಯನೇ ಇಲ್ಲ ನೋಡಿ, ಅವ್ರನ್ನ ನಾವು ನೋಡಿ ಯಾವುದೇ ರೀತಿಯಲ್ಲೂ ಕೂಡ ಏನೂ ಅಂದ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅವ್ರು ಎಷ್ಟೇ ಶ್ರೀಮಂತರಾದರೂ ಎಷ್ಟೇ ಬಡವರಾದರೂ, ಆದರೆ ಗೊತ್ತಿರುವಂಥವ್ರ ಮೇಲೇ ನಾವು ಅಸೂಯೆ ಪಟ್ಕೊಳ್ಳುವಂಥದ್ದು ಅದು ಜಾಸ್ತಿ ಆಗಿದ್ದರೆ ಅದಕ್ಕೂ ಕೂಡ ಸಾಸಿವೆ ಅನ್ನೋದು ಬಹಳ ಚೆನ್ನಾಗಿರುತ್ತೆ ಪರಿಹಾರಕ್ಕೆ. ಇದನ್ನು ಮಾಡ್ಕೊಳ್ಳೋದಕ್ಕೆ ವಿಶೇಷವಾಗಿ ನಮಗೆ ಗಾಜಿನ ಬೌಲೇ ಬೇಕಾಗುತ್ತೆ. ನೀವು ತುಂಬ ಹಳೇದಿದ್ದರೆ ತಗೊಳ್ಳಿ, ಇದನ್ನು ಮತ್ತೆ ನಾವು ಉಪಯೋಗ ಪಡಿಸ್ಕೊಳ್ಬಾರ್ದು, ಯೂಸ್ ಮಾಡಬಾರ್ದು. ಈ ಪರಿಹಾರವನ್ನು ನಾವು ಮಾಡ್ಕೊಳ್ತೀವಿ ನೋಡಿ. ಯಾಕೆ ಇದನ್ನು ಮಾಡ್ಕೊಳ್ತೀವಿ ಅಂದರೆ ಸಂಬಳ ಜಾಸ್ತಿ ಆಗೋದಕ್ಕೆ ಹಾಗೂ ಸಾಲಗಳು ತೀರೋದಕ್ಕೆ ಸ್ನೇಹಿತರೆ. ತುಂಬ ಜನ ಸಾಲದ ಒಂದು ವಿಚಾರದಲ್ಲಿ ಒದ್ದಾಡ್ತಾ ಇರ್ತಾರೆ. ಸಾಲ ತೀರಿಸೋದಕ್ಕೆ ಎಷ್ಟು ಮಾರ್ಗಗಳಿದೆ, ಅದನ್ನೆಲ್ಲವೂ ಪ್ರಯತ್ನ ಪಟ್ಟಿದ್ದೀವಿ, ಆದರೂ ಯಾಕೋ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅವರುಗಳು ಒಂದು ಸಾರಿ ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಗಾಜಿನ ಬೌಲಲ್ಲೇ ಸ್ವಲ್ಪ ಬಿಳಿ ಸಾಸಿವೆಯನ್ನು ಹಾಕ್ಕೊಳ್ಳಿ. ಅದರ ಜೊತೆ ಒಂದು ಐದು ಏಲಕ್ಕಿಗಳನ್ನು ಹಾಕ್ಕೊಳ್ಬೇಕು. ಪಚ್ಚ ಕರ್ಪೂರ ಒಂದು ಬಿಲ್ಲೆಯನ್ನು ಹಾಕಬೇಕು. ಈ ಥರ ನೀವು ಹಾಕ್ಬಿಟ್ಟು ರಾತ್ರಿ ಇದನ್ನು ನೀವು ಒಂದು ಮೂಲೆಯಲ್ಲಿ ಇಡಿ. ದೇವ್ರ ಮನೆಯಲ್ಲಿ ನಾವು ಈ ದಿನ ಪೂಜೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದೇವ್ರ ಮನೆಯಲ್ಲಿ ಇಡಬಹುದು. ಇಲ್ಲ ಅಂದರೆ ನೀವು ಯಾವುದಾದ್ರೂ ತುಳಿದೇ ಇರುವ ಕಡೆ ಒಂದು ಪ್ಲೇಸಲ್ಲಿ, ಒಂದು ಕಬೋರ್ಡಲ್ಲಿ ಎಲ್ಲಾದರೂ ನೀವು ಇಡಬಹುದು. ಈ ಥರ ಇಟ್ಬಿಟ್ಟು ಅದನ್ನು ಸಂಕಲ್ಪ ಮಾಡ್ಕೊಳ್ಳಿ. ನಮಗಿರುವ ಎಲ್ಲ ರೀತಿಯ ಸಾಲಗಳನ್ನು ತೀರಿಸೋದಕ್ಕೆ ಒಂದು ದಾರಿಯನ್ನು ತೋರಿಸು ತಾಯಿ, ಈ ರೀತಿ ಸಮಸ್ಯೆಗಳು ತುಂಬ ಇದೆ ಅಂತಂದ್ಬಿಟ್ಟು ಇದನ್ನು ನೀವು ಕೇಳಿಕೊಂಡು ನಿಮ್ಮ ಮನೆಯಲ್ಲಿ ಇದನ್ನು ಇಡಬೇಕಾಗುತ್ತೆ. ಇಟ್ಬಿಟ್ಟು ಇದನ್ನು ಏನು ಮಾಡಬೇಕು ಅಂದರೆ, ಮಾರನೆಯ ದಿನ ತಗೊಂಡೋಗಿ ಆಲದ ಮರ ಇರುತ್ತಲ್ವ, ಅದರ ಬುಡದ ಹತ್ರ ಹಾಕ್ಬಿಟ್ಟು ಬರಬೇಕು ಸ್ನೇಹಿತರೆ. ತುಂಬ ಜನ ಅಕ್ಕ ನಾವು ಆಲದ ಮರ ಇಲ್ಲ, ನಮಗೆ ಬೇರೆ ಹೇಳಿ ಅಂತ ಹೇಳ್ತಾರೆ. ಕೆಲವೊಂದು ಪರಿಹಾರಗಳು ನಮಗೆ ಬದಲಾವಣೆ ಅನ್ನೋದು ಇರೋದಿಲ್ಲ. ನಿಮಗೇನಾದರೂ ಆಲದ ಮರ ಇದೆ, ಗಾಜಿನ ಬೌಲಲ್ಲಿ ಮಾಡ್ಕೊಳ್ಳೋದಕ್ಕೆ ನಮಗೆ ಆಗುತ್ತೆ ಅಂತ ಹೇಳಿದ್ರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಇದನ್ನು ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ಅಷ್ಟೇ ಮಾಡ್ಕೊಳ್ಬಹುದು. ಆಲದ ಮರದ ಹತ್ರ ಮಧ್ಯಾಹ್ನದ ಸಮಯಗಳಲ್ಲಿ ಹೋಗಬೇಡಿ, ಅದನ್ನು ಬಿಟ್ಟು ಬೇರೆ ಸಮಯಗಳಲ್ಲಿ ನೀವು ತಗೊಂಡೋಗಿ ಅದನ್ನು ಹಾಕಬಹುದು. ಬೆಳಗ್ಗೆ ಆದರೆ ಮಾರನೇ ದಿನ ತಗೊಂಡೋಗಿ ಆ ಬುಡದ ಹತ್ರ ಹಾಕಿಬಿಟ್ಟು ಹಿಂದೆ ತಿರುಗಿ ನೋಡದೆ ವಾಪಸ್ ಬಂದುಬಿಡಿ. ಇಲ್ಲ ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನ ಅನ್ನೋದು ಒಂದಿರುತ್ತೆ, ಆ ಸಮಯಗಳಲ್ಲಿ ನೀವು ಹೋಗಲೇಬೇಡಿ. ಅದನ್ನು ಬಿಟ್ಟು ಮಧ್ಯಾಹ್ನ ಮತ್ತು ನೀವು ಮೂರು ಗಂಟೆ ಮೇಲೆ ಆರಾಮಾಗಿ ಹೋಗಬಹುದು. ಯಾಕಂದರೆ ಕೆಲವೊಬ್ಬರಿಗೆ ಬೆಳಗ್ಗೆ ಮಾಡೋದಕ್ಕಾಗಿರೋದಿಲ್ಲ, ಅಂದರೆ ಅದನ್ನು ತಗೊಂಡೋಗಿ ಹಾಕ್ಬಿಟ್ಟು ಬರೋದಕ್ಕಾಗೋದಿಲ್ಲ ಅಂಥವರು ನಾಳೆ ಸಂಜೆಯ ಒಳಗಡೆ ನೀವು ಹಾಕ್ಬಿಟ್ಟು ಬರಬಹುದು. ರಾತ್ರಿಗಳಲ್ಲಿ ಹೋಗಬಾರ್ದು ಹಾಗೂ ಮಧ್ಯಾಹ್ನದ ಸಮಯದಲ್ಲಿ ಹೋಗಬಾರ್ದು. ಈ ಎರಡು ಸಮಯಗಳನ್ನು ನೀವು ನೋಡಿಕೊಂಡು ಆರಾಮಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.